Hi friends, welcome back to my channel. ಬರೀ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡ್ರಿ. ಬರೀ ವಿಡಿಯೋಸ್ ಚಾಲು ಮಾಡೋಣಂತ. ಯವ್ವ ಸೊಸಿ, ಹಾಲಿನ ಪ್ಯಾಕೆಟ್ ತಗೊಂಬ ಅಂತಂದೆ, ಆಗ್ಲೇ ರೊಕ್ಕ ಇಸ್ಕೊಲಾರ್ದ ಅಂಗಡಿದಾಗ ಬಂದು ನಿಂತು ಬಿಟ್ಟಿ ನೋಡು. ಆ ರೊಕ್ಕ ಇಸ್ಕೊಂಡು ಹೋಗೋದು ಹೋಗೋದು ಕವ್ರು ಬೇಡ ನಿನಗೆ. ಮತ್ತೆ ಅಲ್ಲಿ ಹಾಲಿನ ಪ್ಯಾಕೆಟ್ ಉದ್ರಿ ಕೊಡಕ ಅದೇ ನಿಮ್ಮ ಅಪ್ಪನ ಅಂಗಡಿನೋ ಏನು ನಮ್ಮ ಅಪ್ಪನ ಅಂಗಡಿ? ಅಯ್ಯೋ ಅಯ್ಯೋ ಅತ್ತೆಯವ್ರ, ಮರ್ತ ಬಿಟ್ಟು ನೋಡ್ರಿ. ಆ, ಕೊಡ್ರಿ ಕೊಡ್ರಿ, ರೊಕ್ಕ ಕೊಡ್ರಿ ಪಟ್ನ. ಹ್ಮ್ ಅದ್ ಹೆಂಗ್ ಮರಿತೀರ ಏನ, ಎತ್ತಾಗ ಇಟ್ಕೊಂಡಿರ್ತೀರ ಏನೋ ಲಕ್ಷ. ತಗೋ ಹತ್ತು ರೂಪಾಯಿ. ಏನ್ರಿ, ಹತ್ತು ರೂಪಾಯ? ಹತ್ತು ರೂಪಾಯಿ ಹಾಲು ತರ್ಬೇಕಾ? ಹ್ಮ್ ಯಾಕ ನೋಡೇ ಇಲ್ಲ ನೀ? ಹತ್ತು ರೂಪಾಯಿ ಹಾಲಿನ ಪ್ಯಾಕೆಟ್ ಹತ್ತು ರೂಪಾಯಿ ಸಿಗ್ತದ ನೋಡಪ್ಪ, ಲೀಟರ್ ಹಾಲು ತಗೊಂಡ್ ಹೋಗ. ಅದಕ್ಕೆ ಯಾಕೆ ಬಾಯ್ ಬಾಯ್ ಬಿಡಾಕುಂತಿ? ಅಲ್ರಿ, ಹತ್ತು ರೂಪಾಯಿ ಹಾಲಿನ ಪ್ಯಾಕೆಟ್ ಯಾರಿಗೆ ಸಾಲ್ಬೇಕ್ರಿ ಅದು? ಆ ಅದ ನಿಮ್ಗೆ ಆಟ ಈಗ ಸರ್ ತಗೊಂಡ್ ಸರ್ ತಗೊಂಡ್ ಬರ್ತಾರ ಅವ್ರು. ಚಾ ಮಾಡಿ ಚಾ ಮಾಡಿದ್ರಿ, ಪಾ ಲೀಟರ್ ಹಾಲು ಎಲ್ಲಿ ಹತ್ಬೇಕದು? ಆ ಚಾ ಅನ್ನೋದು ಕರೆ ಹಿಂಡಿರ್ತೈತಿ. ಕೊಡ್ರಿ ಒಂದ್ ಮೂವತ್ತು ರೂಪಾಯಿ, ಅರ್ಧ ಲೀಟರ್ ತಗೊಂಡ್ ಬಂದ್ಬಿಡ್ತಾನ ತಗೋ ಒಮ್ಮಕ್ಳೆ. ಅಯ್ಯೋ ಯವ್ವ, ನನ್ನ ಮನೆ ಅನ್ನೋದು ಮಸೂತಿ ಮಾಡಕ ನಿಂತಿ ಬಿಡ ನೀನು. ಆ ಅರ್ಧ ಲೀಟರ್ ಹಾಲಂತ ಯಾವತ್ತೂ ತರ್ಸಿಲ್ಲ ನಾನು. ಹೋಗೋಗ, ಅದ ಪಾ ಲೀಟರ್ ಹಾಲಿಗೆ ಒಂದ್ ದೊಡ್ಡ ಗ್ಲಾಸಲ್ಲಿ ಒಂದ್ ನೀರ್ ನೀರ್ ಹಾಕ್ತೀನಿ ನಾ, ಒಂದ್ ಗ್ಲಾಸ್ ಹಾಲು ಈಡಕ್ಕ. ಹೋಗೋಗು. ಇದೆಂತ ಕಂಜೂಸೈತ್ ನೋಡು ನಮ್ಮ ಅತ್ತಿ. ಎಲ್ಲಿ ರೊಕ್ಕ ತಗದ್ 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 ಇಟ್ಟಿಟ್ಟಿಟ್ಟು ಅದೇನೋ ಹನಿ ಹನಿ ಕುಡಿದ್ ಹಳ್ಳಂತ ರೊಕ್ಕ ಜಮಾ ಮಾಡಿ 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 ಮಗಳು ಬಂದ ಕೂಡ ಮಗಳು ಕೊಟ್ಟು ಕಳ್ಸ್ಬಿಟ್ಟ. ಹ್ಮ್ ನಮಗೆ ಉಪಾಸ ಗೆಡುವಿ. ಯಾಕ, ಏನೋ ಗುಣಗಾಕತ್ತಿಯಲ್ಲ? ಏನಿಲ್ರಿ, ನಿಮ್ಮಂಗ್ ಬಾಳೆ ಮಾಡಿದ್ರ ಎಷ್ಟ್ ಬಂಗಾರ ಎಷ್ಟ್ ರೊಕ್ಕ ಜಮಾ ಮಾಡಿ ಇಡ್ಬೋದಲ್ಲ ಅಂತ ಹೇಳಿ ವಿಚಾರ ಮಾಡಕತ್ತಿದ್ನಿ. ಇನ್ ಮ್ಯಾಲಿಂದ ನಾನು ಹಗ್ಗ ಮಾಡ್ಬೇಕಂತಂದ ವಿಚಾರ ಮಾಡಕತ್ತಿದ್ನಿ. ಆಯ್ತು, ನಾ ಹೋಗ್ಬರ್ತೇನೆ. ಹಾ, ನಿಂದ್ರಿ ಒಂದ್ ನಿಮಿಷ. ಥೋ, ಅತ್ತಿಯವ್ರ, ಎಷ್ಟ್ ಸತ ಅದು ಕರಿಯೋದು? ಆ ಹೇಳ್ರಿ ಒಮ್ಮೆ. ಏನ್ ಮತ್ತೇನ್ ತರ್ಬೇಕನ್ರಿ? ಮತ್ತೇನ್ ತರೋದು ಬೇಕಾಗಿಲ್ಲ. ಅಲ್ಲಿ ದಾರ್ಯಾಗ ಆಕಿ ಯಾರು ಸಿಕ್ರ ಅಂತಂದು ಮಾತಾಡ್ಕೊಂತ ಮಾತ್ ಹಚ್ಕೊಂತ ನಿಂದ್ರಬೇಡ, ಪಂಟ್ ಬಡ್ಕೊಂತ ಹಿಂಗೋಗಿ ಹಿಂಗ್ ಬಾ. ಹ್ಮ್ ಮತ್ತೆಲ್ಲೇ ನನ್ ಚಾಡ ಹೇಳ್ತಾರ ಅಂತಂದು ಎಷ್ಟು ಕುಕ್ಕು ಬುಕ್ಕು ನೋಡ್ರಿ ನಮ್ಮ ಅತ್ತಿಗೆ. ಹ್ಮ್ ಹ್ಮ್ ಅಯ್ಯ ಅಯ್ಯ, ಮಾತಾಡ್ಸಿದ್ರೆ ಮಾತಾಡೋದು ಬೇಡ. ಮತ್ತ ಅವ್ರು ಏನು ಆತ ತಂಗಿ ಚಾ ಆತನು ನಾಷ್ಟ ಆತನು ಅಂತ ಕೇಳ್ತಾರ. ಹಂಗ ಬಾಯಿ ಮುಚ್ಕೊಂಡು ಮುಕ್ರಗತ್ತೆ ಹಂಗ ಹೋಗ್ಲೇನ? ಅಯ್ಯ, ಆಮೇಲೆ ನೋಡು, ಅಯ್ಯ ಗೌರಕ್ಕನ್ ಸೊಸಿ ನೋಡಿ ಮಾತಾಡಿದ್ರೆ ಎಷ್ಟು ಸೊಕ್ಕೈತಿ, ಮಾತಾಡೋದೇ ಇಲ್ಲ ಅಂತಂದ ಅವ್ರು. ಹ್ಮ್ ಚಾ ಆತನ ಊಟ ಆತನ ಅಂತ ಅಷ್ಟ ಅದಕ್ಕ ಅಷ್ಟ ಮಾತಾಡ್ಬೇಕು ನೀ, ಅದಕ್ಕಿಂತ ಹೆಚ್ಚಿಗೆ ಏನು ಮಾತಾಡೋ ಹಂಗಿಲ್ಲ. ಥೋ, ಮಾತಾಡಕ್ಕೂ ಸ್ವತಂತ್ರ ಇಲ್ಲ ನೋಡ್ರಿ. ಹ್ಮ್ ಹ್ಮ್ ಆತ್ ತಗೋರಿ. ಮತ್ತವ್ರು ಕೆದಕ್ ಕೆದಕ್ ಕೇಳ್ತಿರ್ತಾರ, ಬಿಡಾಡ್ಯಾರ ಊರಾಗಿನವರು, ಈ ಹೆಣ್ಮಕ್ಳು ಸರಿ ಇಲ್ಲ, ನಿಮ್ಮತ್ತಿ ಕೆಲಸ ಮಾಡ್ತಾಳನು, ನಿಮ್ಮತ್ತಿ ರೊಟ್ಟಿ ಬಡಿತಾಳನು, ಆ, ನಿಮ್ಮತ್ತಿ ಇದು ಏನ್ರ ಹೆಲ್ಪ್ ಮಾಡ್ತಾಳ ನಿನಗ ಅಂತ ಕೇಳ್ತಾರ. ಅದಕ್ಕೇನ್ ಹೇಳಕ್ ಹೋಗ್ಬೇಡ, ಹ್ಞೂ ಮಾಡ್ತಾರೆ ಅಂತ ಅಷ್ಟೇ ಹೇಳು. ಅಯ್ಯೋ ಅಯ್ಯೋ, ಹಂಗೆ ಹೇಳಿ, ಇದ್ದಿದ್ದಂಗೆ ಹೇಳ್ತೀನಿ. ನಮ್ಮತ್ತೆ ಏನು ಮಾಡುದಿಲ್ರಿ, ಆರಾಮ್ ಮುಂಜಾನೆ ಸಾಯಂ ಮಟನ ಗೂಟ್ಕಲ್ ಕುಂತ ಕುಂತಿರ್ತಾಳ, ಮಾತು ಹಚ್ಕೊಂತ ಗೆಳತಿಯರ್ ಜೋಡಿ. ಬಂದ್ ಹೋದ ಜೊತೆ ನಾನ ಮಾಡ್ತೀನಿ ಎಲ್ಲ ಕೆಲಸನೂ ಅಂತ ಹೇಳ್ತಾನೆ. ಲೇ ಬಿಡಾಡಿ ಬಿತ್ರಿ ಅಂತೈಕೆ ಹಂಗ ಕೇಳ್ತಿ? ಹಾ, ಬಾರಿ ಬಿಡು ನೀನು. ಹೌದ್ರಿ ಅತ್ತೆರ, ಸುಳ್ಳು ಸಟ್ಟು ನಂಗೆ ಹೇಳಕ್ ಬರುದಿಲ್ರಿ, ಇದ್ದಿದ್ದಂಗ ಹೇಳಕ್ ನಾನು. ಹಾ, ಆತ್ತರ್ ಹೋಗತ್ತೇನೆ ನಾನು, ಲೇಟ್ ಆಕತಿ. ಹ್ಮ್ ಹೋಗ್ ಹೋಗ, ಜಾಸ್ತಿ ಮಾತಾಡ್ಕೊಂಡು ನಿಂದ್ರ ಬೇಡ, ಬಾಳ ಹೊತ್ತು ಮಾತಾಡ್ಬೇಡ. ಹಿಂಗೋಗಿ ಹಿಂಗ್ ಬರ್ಬೇಕಾ? ಹ್ಮ್, ಎಷ್ಟ್ ಸತಿ ಹೇಳ್ತಾಳ ಏನ್ ಹೇಳಿದ್ದ ಹೇಳಿದ್ದ. ಹ್ಮ್.
ಏನು ರೇಣುಕ, ಕೆಲಸ ಆಗಿತ್ತ ನಮ್ಮ ಮನ್ಯಾಗಿಂದ? ಅಯ್ಯೋ ಅಯ್ಯೋ, ಅಕ್ಕಿ ಬಾಜು ಮನಿ ಪುಷಿ, ಇದು ಪುಷಿ ಅಲ್ಲ, ಯಾರೋ ಪ್ರೇಮಿ ಪ್ರೇಮಿ ದಾಳಲ್ಲ, ಆಕಿ ಗಂಡಿಗಿನ ನಿನ್ನೆ ತಲೆ ಹೊಡೆದಾಳಂತ. ಅಯ್ಯವ್ವ, ಗಂಡಿನ ಕುಡ್ದು ಕಾಸ್ಲಿ ರಂಬ್ರಾಡಿ ಮಾಡಾಕತ್ತಿದ್ನಂತೆ, ತಲೆ ಕೆಟ್ಟು ಇಟ್ಟಂಗಿ ತಗೊಂಡ್ ತಲೆಗೆ ಇಟ್ಟಾಳಂತ, ತಲೆ ಒಡೆದು ಎರಡು ಹೋಳ ಆಗೈತಂತವ. ಯವ್ವ, ದವಾಖಾನೆ ಕರ್ಕೊಂಡು ಹೋಗ್ಯಾರ. ಅಯ್ಯವ್ವ ರೇಣುಕ, ಅಯ್ಯೋ ಅಯ್ಯೋ ಶಿವ ಶಿವ ಪರಮಾತ್ಮ, ಹೌದಾ? ನೋಡ ಯವ್ವ, ನೋಡಿ ಈ ಪ್ರೇಮಿಗೆ ಎದಕ್ ಬೇಕಾಗಿತ್ತು ಇದಕ್ಕಿಗೆ? ಆ ಏನೋ ಒಂದು ಒಂದು ಹೊಡಿತಾನ, ಬಡಿತ, ಬೈತಾನ, ಬೈಸ್ಕೊಂಡ್ ಮೂಲ್ಯಾಗ ಕುಂದ್ರದ್ ಬಿಟ್ಟು ಈಗ ನೋಡಿ ತಲೆ ಹೊಡೆದ ಕಾಸ್ಲೆ ಅದು ನೋಡೋದಕ್ಕಿನ ಅಲ್ಲ. ಹ್ಮ್ ಅಲ್ಲೋಡ, ಈಕಿ ಗೌರಕ್ಕನ್ ಸೊಸಿ ಪುಷಿ ಪುಷ್ಪ ಉಂಟಲ್ಲ ನೋಡಲ್ಲಿ, ಕರಿತಿ ಕರಿತೀನಿ, ಕರಿ ಕರಿ ಪಟ್ನ. ಹ್ಮ್ ತಡಿ, ಕರಿತೀನಿ ತಡಿ. ಏ ಪುಷ್ಪ, ಪುಷ್ಪ, ನಿಂದ್ರ ನಿಂದ್ರ ಇಲ್ಲ. ಏನ್ರಿ ಆಂಟಿ? ಅಯ್ಯ ಏನ ಎತ್ತ ಹೊಂಟಿ, ಅಂಗಡಿ ಹೊಂಟಿ ಏನ? ಹ್ಞೂ ರೀ, ನಮ್ಮ ಅತ್ತಿಯವ್ರಿಗೆ ಹಾಲು ಬೇಕಾಗಿತ್ತಾರಿ, ಹಾಲು ತರಕ್ ಹೊಂಟಿದ್ನಿ. ಯಾಕ ನಿಮ್ಮ ಅತ್ತಿಗೆ ಎದಕ್ ಬೇಕಂತ ಹಾಲು? ಅಯ್ಯೋ ಥೋ ಥೋ, ನಮ್ಮ ಅತ್ತಿಗೆ ಅಲ್ರಿ, ನಮಗ ಎಲ್ಲರಿಗೂ ಬೇಕ್ರಿ ಹಾಲು. ಹೌದನ? ಮತ್ತೆ ಮತ್ತೆ ಏನ್ ಮಾಡತ್ತಾಳ? ನಿಮ್ಮ ಅತ್ತಿ ಕಳ್ಸ್ಬೇಕಿಲ್ಲ, ನೀ ಯಾಕೆ ಹೊಂಟಿದಿ? ಬಿಸಲಾಗ ರಣ ರಣ ಬಿಸಿಲೈತಿ. ಆ ಹಾ, ಅವ್ರು ಹೋಗ್ಲಿಲ್ಲ ರೀ, ನಾನು ಹೊಂಟಿದ್ದೆ. ಪುಷ್ಪ, ಮತ್ತೆ ನಿಮ್ಮ ಅತ್ತಿನ ಅಡಿಗೆ ಗಿಡಿಗೆ ಮಾಡ್ತಾಳ ಏನ್ ರೊಟ್ಟಿ ಮಾಡ್ತಾಳ? ಏನ್ ನೀನ ಮಾಡ್ತೀನಿ ಎಲ್ಲ? ಅಯ್ಯೋ, ನೀವೊಳ ಹೇಳಿದ್ರಿ, ಅವ್ರೇನ್ ಮಾಡ್ತಾರ ಗೊತ್ತೈತ ನಿಮ್ಗ? ನೀವ ಇಬ್ರು ಬಂದಿರ್ತೀರ ಮನಿ ಕಡೆ. ಹಾ, ಮುಂಜಾನೆ ಸಂಜೆ ಬಿಟ್ಟನು ನಾನು ಅದಿನಲ್ಲ, ಕತ್ತಿ ಕತ್ತಿ ದುಡ್ದಂಗ್ ಹೊಡಿತೀನಿ ಅವ್ರ ಮನ್ಯಾಗ. ಅವ್ರೇನ ಆರಾಮ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಆರ್ಡರ್ ಮಾಡ್ತಾರ ನೋಡ್ರಿ ಅಷ್ಟೇ, ಅದು ಮಾಡಿ ಇದು ಮಾಡಿ ಅಂತಂದು ಅವ್ರೆಲ್ ಮಾಡ್ಬೇಕ? ಹ್ಮ್ ಅಯ್ಯೋ ಅಯ್ಯೋ, ನೋಡುವ ಪಾಪ, ಒಬ್ಬಕ್ಕೆ ಅಕ್ಕಿ ಸೊಸಿ, ಆಟ ದೊಡ್ಡ ಮನಿ ಐತಿ, ಎಲ್ಲ ಕೆಲಸ ನೀವು ಒಬ್ಬಕ್ಕೆ ಮಾಡ್ಬೇಕಲ್ಲ. ನಿಮ್ಮ ಅತ್ತಿ ಒಂದಿಟ್ಟು ಏನ್ರ ಕೈ ಬಿಡ್ಬೇಕವ. ಆ ಬಾ ಬೇಸದ ಬಿಡಾಕಿ. ಹ್ಞೂ ರೀ, ಏನ್ ಮಾಡ್ಬೇಕು, ನಾ ಪಡ್ಕೊಂಡ್ ಬಂದಿದ್ದೆ ಇಷ್ಟು. ಹ್ಮ್ ಏನ್ ಮಾಡಕ್ ಆಗೋದಿಲ್ಲ, ಮಾಡ್ಬೇಕು. ಹ್ಮ್ ಆತ್ ತೋರಿ, ನಂಗೆ ಲೇಟ್ ಆಕತಿ, ನಾ ಹೊಕ್ಕನಿ. ಅಯ್ಯಯ್ಯ, ನಿಂದ್ರ ಎದಕ್ಕೆ ಅವಸರ ಮಾಡ್ತಿ? ಆ ಕುದುರೆ ಮೇಲೆ ಬಂದಂಗ ಮಾಡ್ತಿ ನೋಡ್ವಾ ಪುಷ್ಪ. ಆ, ಬಾ, ಸಂಜೆ ಮುಂದೆ ಫ್ರೀ ಇದ್ದಾಗ ಬಾ, ಇತ್ತಾಗ ನಮ್ಮ ಮನೆ ಕಡೆ ಮಾತಾಡ್ಕೊಂಡ್ ಕುಂದ್ರೋಣಂತ. ಹ್ಮ್ ಸಂಜೆ ಮುಂದೆ ಫ್ರೀ ಇದ್ದಾಗ ಬರ್ತೇನಿ. ನಮ್ಮ ಅತ್ತೆ ಬಿಡ್ಬೇಕಲ್ಲ ನನ್ನ, ಕಳ್ಸೋದ ಇಲ್ಲ ಹೊರಗೆ, ಮತ್ತೆ ನಾಕಿ ಚಾಡ ಆಡ್ಕೊಂತಾನಂತಂದು. ಯಾಕವ, ಏನ್ ವಿಚಾರ ಮಾಡಾಕತ್ತಿ? ಹಾ, ಏನಿಲ್ರಿ, ಬರ್ತೇನೆ ತಗೋರಿ, ನನಗೂ ಕೆಲಸ ಇರ್ತಾವ ರೀ, ಆದ್ರೆ ಬರ್ತೇನಂತ. ಆತರ ನಾನು ಹೋಗತ್ತೇನೆ. ನೋಡ ಸೊಸಿ ಎಷ್ಟು ಬೆರಿಕೆದ ನೋಡಿಕಿ, ಪಾಪ ನಮ್ ಗೌರಕ್ಕನ್ ಬಗ್ಗೆ ಹಿಂಗ್ ಮಾತಾಡ್ತಾಳ ನೋಡ, ಏನ್ ಕೆಲಸ ಮಾಡೋದಿಲ್ಲ, ಗೂಟದಲ್ಲಿ ಕುಂತ ಕುಂತ ಬಿಡ್ತಾಳ. ನೀವು ಬ್ರಜ ದಂಡ ಪೆಣ್ಣುಗಳು, ನೀವು ಬಂದ್ ಕುಂದಿರ್ತಿಲ್ಲ, ನಿಮ್ ಜೊತೆ ಮಾತಾಡ್ಕೊಂಡ್ ಕುಂದಿರ್ತಾಳ ಅಂತ ನಮಗೂ ಅಂದ್ಲಕಿ ಗೂಸ. ಹ್ಮ್ ಬಾರಿ ಅದ ಹುಡುಕಿ ಪುಷಿ. ಹಾ, ಗೌರಕ್ ಹೇಳೋದ ಚಲೋ ಐತಿ. ಹ್ಞೂನ್ಲೇ, ನೋಡ್ಲೇ ಲಚ್ಚಿ, ಎಷ್ಟ್ ಸೊಕ್ಕ ಐತಿ ನೋಡಿಕೆಗೆ. ಬಾಲೆ ಗೌರಕ್ಕಂಗ್ ಹೇಳಿ ಅದಕ್ಕೆ ಈಕಿಗೆ ಜಗಳ ಹಚ್ಚಿನ ಬೇಷಂಗ. ಗೌರಕ್ಕ, ಏನ್ ಮಾಡತ್ತೀವ? ಅಯ್ಯಯ್ಯ, ಬರ್ರಿ, ಕುಂದ್ರ ಬರ್ರಿ. ಏನಿಲ್ಲವ, ನನ್ ಸೊಸಿ ಹಾಲ್ ತರಕ್ ಹೋಗಿದ್ಲಾ, ದಾರಿ ಕಾಯ್ಕೊಂತ ನಿಂತಿದ್ ನೋಡ. ಹ್ಮ್ ನೀ ದಾರಿ ಕಾಯ್ಕೊಂತ ನಿಂದ್ರ ನಿನ್ ಸೊಸಿ ಊರ್ ಮಂದಿ ಮುಂದೆಲ್ಲ ನಿನ್ ಚಾಡ ಹೇಳ್ತಾ ಅತ್ತಾಗ.
ಏನ ಊರ ಮಂದಿ ಮುಂದೆ ನನ್ ಚಾಡ ಹೇಳಕತ್ತಾಳ ಆಕಿ? ಯಾರ ಮುಂದೆ ಏನ್ ಹೇಳಕ್ ಕುಂತಿದ್ಲು? ಗೌರಕ್ಕ ಸುಳ್ಳು ಯಾಕೆ ಹೇಳ್ಬೇಕವ, ಹಾಲ್ ತರಕ್ ಹೊಂಟಿದ್ಲಾ? ಏನ್ ಮಾ ಪುಷ್ಪ ನಿಮ್ಮ ಅತ್ತಿ ಏನ್ ಮಾಡಕ್ ಕುಂತಾಳ, ನಾವು ನಿಮ್ಮ ಮನೆ ಕಡೆ ಬರ್ಬೇಕಂತ ಮಾಡೀವಿ ಅಂತ ಅಂದ್ವಿ. ಹ್ಮ್ ಅದಕ್ಕ ಅಯ್ಯೋ ನಮ್ಮ ಅತ್ತೆ ಏನ್ ಮಾಡ್ತಾಳ, ಮುಂಜಾನೆ ಸಂಜೆ ಮಟನು ಮೂ ನಾಲ್ಕು ಹೊತ್ತು ತಿಂತಾಳ, ಮೂ ಗೂಟ್ ಕಲ್ ಕುತ್ತ ಕುಂತ ಬಿಡ್ತಾಳ, ಏನು ಕೆಲಸ ಮಾಡೋದಿಲ್ಲ, ಬಗ್ಸಿ ಮಾಡೋದಿಲ್ಲ. ಮುಂಜಾನೆ ಸ್ನಾನ ಸಂಜೆ ಮಟನು ಕತ್ತಿ ದುಡ್ದಂಗ್ ದುಡಿಬೇಕು. ಹಾ ನೀವೊಬ್ರು ಅದಿರಲ್ಲ, ನಿಮ್ ಜೊತೆ ಮಾತಾಡ್ಕೊಂತ ಪಂಟ ತಗೊಂತ ಕುಂತ ಬಿಡ್ತಾಳ ಅಂತ ನಮಗೂ ಶೇರ್ಷ ಬೈದ್ಲ ಯವ್ವ. ಏನ ಹಂಗಂದ್ಲ ಆಕಿ ಪಿಸಾಳಿ ಮಾರಿ ಆಕಿ? ಬರ್ಲಿ ತಡಿ ಆಕಿನ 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 ಜೊಟ್ಟ ಹಿಡಿದ್ ನೆಲಕ್ಕ ಬಡಿತೇನಕಿ. ನಾ ಹಿಟ್ಟಿನ ಚೀಲ ಹಡ್ದಂಗ ಆ ಹಿಟ್ಟೆಲ್ಲ ರೋಡ್ ತುಂಬ ಬಿದ್ದಿರ್ತತಲ್ಲ, ಹಂಗ ರಗತನ ಸುರಿಸ್ಬಿಡ್ತೇನೆ ಇವತ್ತ. ಬರ್ಲಿ ತಡಿ ಆಕಿ. ಯವ್ವ ಹೋಲ್ ಬಿಡ ಗೌರಕ್ಕ, ಮತ್ ನಮ್ಮ ಹೆಸರು ಹೇಳಿ ಗಿಳಿ ನೀನು, ನಾವ ಹೇಳೇವಂತಂದ್. ಯವ್ವ ನಾವಿನ್ ಬರ್ತೇವ್ ತಗೋವ, ಏನ್ರ ಮಾಡ್ಕೊರ ಅತ್ತಿ ಸೊಸಿ ನೀವು. ಅಯ್ಯ ಅದ್ಯಾಕಾದಿತ್ತು, ತಡ್ರಿ ಬರ್ಲಿಕ್ಕೆ, ನಿಮ್ ಮುಂದೆ ಏನನ್ನೋದು ಇತ್ಯರ್ಥ ಮಾಡ್ತೀನಿ ಇವತ್ತ. ಆ ನನಗೆ ಹಿಂಗಂದ ಆಕಿ ಕೆಲಸ ಮಾಡ್ಬೇಕನ್ನ ನಾನು ಇಷ್ಟು ವಯಸ್ಸಾದ್ರೂನು. ಯವ್ವ ಹೋಲಿ ಬಿಡ ಗೌರಕ್ಕ, ಜಗಳ ಮಾಡ್ಕೊಂಡ್ ಕುಂದ್ರಬೇಡ್ರ ಯವ್ವ, ಹೋಗ್ಲಿ ಬಿಡ. ಏ ಇಲ್ಲ, ಅದು ರವಣ ಬಿಡುದಿಲ್ಲಕಿನ, ಬರ್ಲಿಕ್ಕೆ ಇವತ್ತ ಮನೆಗೆ ಬರ್ಲಿಕ್ಕೆ ಐತಕಿನ. ಓನಲ್ಲ ನೀನಲ್ಲ ಕರಿಮಾಣಿ ಮಾಲೀಕ ನೀನಲ್ಲ. ಓ ಬಂದ್ಬಿಟ್ರಲ್ರಿ ಅಂಟಿಯರ ಆಗ್ಲೇ. ಓ ಹಾಲ್ ತರಕ್ ಹೋಗಿದ್ನಲ್ಲ, ಚಾ ಮಾಡ್ತೀನಿ ಅಂತಂದ ನಿಮಗ ಏನದು ಏನಂತಾರಲ್ರಿ ಪತ್ತಡ್ರಿ ಒಂದ್ ನಿಮಿಷ, ಸಿಕ್ಸ್ತ್ ಸೆನ್ಸ್ ಸೆವೆಂತ್ ಸೆನ್ಸ್ ಬಂದ್ಬಿಡ್ತಲ್ರಿ ನಿಮಗ. ಅದಕ್ಕ ಬಂದ್ ನಿಂತ್ಬಿಟ್ರೆ ನಾಳೆ ಚಾಕ ಕಾಯ್ಕೊಂತ. ಏನಂದಿಲ್ಲ ಇವ್ರ ಮುಂದೆ ನನ್ ಬಗ್ಗೆ? ಆ ಬಾ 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 ಆಗ್ಲೇ ಪಿಟ್ಟಿಂಗ್ ಇಟ್ಟ ಬಿಟ್ರ ಬಂದಿವ್ರು. ಆ ಅವ್ರ ನನ್ನ ನಾನ್ ದಾರ್ಯಾಗ ಸುಮ್ನೆ ಹೊಂಟಿದ್ನಿಲ್ಲ, ಇವ್ರ ಕರ್ದ್ ಕೇಳಿದ್ರು ನೋಡ್ರಿ ನಿಮ್ಮ ಅತ್ತಿ ಏನ್ ಮಾಡಕ್ ಕುಂತಾಳ ಅಂತಂದ. ಹಾ ಅದಕ್ಕೆ ನೀ ಏನಂದಿ? ಅಯ್ಯೋ ನಿಮಗ ಆಗಲೇ ಹೇಳಿಲ್ಲನ್ರಿ ಅತ್ತಿಯವ್ರ, ನಾನು ಸತ್ಯ ಹರಿಶ್ಚಂದ್ರ ವಂಶದ ಕೊನೆಯ ತುಂಡು, ನಾನು ನಿಜವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳುದಿಲ್ಲ. ನಮ್ಮತ್ತೇನು ಮಾಡೋದಿಲ್ಲ, ಗೂಟದಲ್ಲಿ ಕುಂತ ಕುಂತ ಬಿಡ್ತಾಳ. ಮೂರು ಹೊತ್ತು ನಾನು ಆಕಿ ಚಾಕರಿ ಮಾಡ್ತೇನೆ, ಮನೆ ಕೆಲಸ ನಾನ ಮಾಡ್ತೇನೆ ಅಂತ ಹೇಳ್ಬಿಟ್ಟು ನೋಡ್ರಿ. ಹ್ಮ್ ಹೌದು ಬಿಡು, ಅದ್ರ ಕೊನೆ ತುಂಡು ನೀನಲ್ಲ, ಸತ್ಯ ಹರಿಶ್ಚಂದ್ರ ನಮ್ಮ ಮೊಮ್ಮಗಳ ಕೊನೆ ತುಂಡು, ಅದಕ್ಕ ಸತ್ಯವನ್ನ ಹೇಳ್ತೀನಿ. ಮತ್ತ ಅದಕ್ಕೆ ನಿಮ್ಗೆ ಹೇಳ್ತಾರೆ ಏನು ಉತ್ತರ ಹೇಳಿದ್ರೆ ಕೇಳ್ರಿ ಅವ್ರ ಬಾಯಿಂದನ. ಅವ್ರಂತೂ ಸು ನಿಜ ಹೇಳುದ್ರ ನಾನು ಹೇಳ್ತೀನಿ ಕೇಳ್ರಿ ಅದನ್ನು. ಹಾ ಅಯ್ಯೋ ಬೇಷದ ಬಿಡ ನಿಮ್ಮತ್ತಿ, ಪಾಪ ಮುಂಜಾನೆ ಸಂಜೆ ಮಟ್ಟ ನಾ ದೊಡ್ಡ ಮನ್ಯಾಗ ನೀನೇ ಕೆಲಸ ಮಾಡ್ಬೇಕನ್ನ, ನಿಮ್ಮತ್ತಿ ನೀನು ಸ್ವಲ್ಪ ನಿನಗೆ ಸಹಾಯ ಮಾಡೋದಿಲ್ಲ ಅಂತ ನಿಮ್ ಗೆಳತಿಯರು ಸಹ ಅಂದ್ರೆ ಕೇಳ್ರಿ ಬೇಕಾರ, ಅಲ್ಲೇ ಅದಾರ ನೋಡ್ರಿ ಮುಂದಾಗ ಶನ. ಏನ್ರಿವಾ ಹಿಂಗಂದ್ರ ನೀವು? ಅಯ್ಯ ಅಯ್ಯ ಇಲ್ಲ ಇವ ಈಗ ನೋಡು, ನಾವು ಏನೇ ಹೇಳಕ್ಕಂದ್ರ ನಮ್ಮನ್ನ ಶಿಕ್ಷಿಡ್ತಾ ನಿನ್ ಸೊಸಿ. ಯವ್ವ ರೇಣಕ್ಕ ನಡಿ ನಡಿ ಹೋಗೋಣತ್ತಾಗ, ಇವ್ರಿಬ್ರು ಅತಿ ಸೊಸಿ ತೆಕ್ಕಿ ಮುಕ್ಕಿ ಬೀಳ್ಕೊಂಡು ಏನಾರ ಮಾಡ್ಕೊಲಿ, ನಡಿ ನಡಿ ನಾವು ಹೋಗೋಣ. ಹ್ಮ್ ಬಾಲೇವ ನಮ್ಮನೆ ಶಿಕ್ಷಿಟ್ ನೋಡಿಕಿ. ಯೋ ಯೋ ಗೌರಕ್ಕ, ಒಲಿನಾಗ ಹಾಲಿಟ್ಟು ಬಂದಿದ್ನವ, ಮರ್ತ ಬಿಟ್ಟು ನೋಡು. ಯವ್ವ ಹಾಲು ಉಕ್ಕಿದ್ ಬಂದು ಮುಗೀತು, ನನ್ನ ಗಂಡ ನನ್ನ ಏರ್ವೇನ ತಗೊಂತಾನ, ಹೋಗ್ತೀನವ ನಾನು. ಯವ್ವ ಈಕಿ ಪಾಸ್ ಆದ್ಲು, ನಾನು ಹೆಂಗಾರ ಪಾಸ್ ಆಗ್ಬೇಕು. ಗೌರಕ್ಕ ಬರ್ತೇನವ, ಸ್ವಲ್ಪ ಕೆಲಸ ಇತ್ತು ತಡಿ, ಅರ್ಜೆಂಟ್ ಬರ್ತೇನೆ ನಾನು ಸಂಜೆ ಮುಂದೆ. ಏ ನಿಂದೆ ಹೋದ್ರ ನೋಡ, ಇವ್ರು ಬಿಡಾಡ್ಯಾರ ಏನೇನು ಚಾಡ ಚುಚ್ತಾರ ಏನಂದ, ಹೋದ್ರ ನೋಡ. ಆತ್ ತಗೋ ಶಾಣೆ ಇದಿ, ಎಲ್ಲರ ಕಳ್ಸಿದ್ದಂದ್ರ ಮಾತು ಹಚ್ಕೊಂತ ಕುಂತ ಬಿಡ್ತಾ. ಅವೇನ ಅಂತಾರಲ್ಲ, ಮಾತು ಮನಾರ ಕೈ ಸುಮಾರ, ಕೆಲಸನ ಆಗುದಿಲ್ಲ, ಬರೀ ಮಾತಾ ಹಾಕೋ ನೀನು. ಆ ಅದೆಂತ ಜನ್ಮ ಐತೆ ನಿಂದು, ಹೋಗೋಗ್ ಒಳಗ ಹಾಲು ಕಾಸ್ಕೊಂಡು ಒಂದ್ ಕಪ್ ಚಾ ಮಾಡ್ಕೊಂಬ ಹೋಗ್. ಹ್ಮ್ ಆಯ್ತು ತೋರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಂಗ ವಿಡಿಯೋ ಹೆಂಗ ಅನಿಸ್ತಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂಗ ನಮ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಮ್ಗೆ ಬೇಕು. ಮತ್ತೆ ವಿಡಿಯೋ ಹೆಂಗ ಅನಿಸ್ತಂತ ಕಮೆಂಟ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಿಮ್ಮ ಕಮೆಂಟ್ ಇಂದ ನಮಗೂ ಸ್ವಲ್ಪ ಆ, ಖುಷಿ ಆಗುತ್ತೆ. ಸೊ ಅದಕ್ಕೆ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗೋಣಂತ್ರಿ. ಅಲ್ಲಿವರೆಗೂ ಟೇಕ್ ಕೇರ್.